ಬ್ರಹ್ಮಣ ಪಿತರಂ ವಂದೇ ಶಂಕರಸ್ಯ ಪಿತಾಮಹಂ ಶ್ರೇಯಃ ಪತಿಮಜಂ ನಿತ್ಯಂ ಇಂದ್ರಾದಿ ಪ್ರಪಿತಾಮಹಂ. ಇದು ಯಾರ್ಯಾರು ದೇವರನ್ನ ಹೇಗೆ ಹೇಗೆ ಉಪಾಸನೆ ಮಾಡುತ್ತಾರೆ ಅನ್ನುವ ಸೂಚನೆಯ ಜೊತೆಗೆ ನಾವು ಭಗವಂತನನ್ನು ಎಲ್ಲ ರೀತಿಯಿಂದಲೂ ಕೂಡ ಉಪಾಸನೆ ಮಾಡಬೇಕು ಅನ್ನೋದನ್ನ ಆಚಾರ್ಯರು ಈ ಪದ್ಯದಲ್ಲಿ ನಿರೂಪಣೆ ಮಾಡ್ತಿದ್ದಾರೆ. ಬ್ರಹ್ಮಣ ಪಿತರಂ ವಂದೇ, ಚತುರ್ಮುಖನ ತಂದೆಯಾದವನಿಗೆ, ಶಂಕರಸ್ಯ ಪಿತಾಮಹಂ, ಹುಬ್ಬುಗಳೆರಡು ಸಿಟ್ಟಲ್ಲಿ ಕೂಡಿದಾಗ ಹುಟ್ಟಿದವ ಕೆಟ್ಟ ಕೋಪದ ಈ ರುದ್ರ. ಅದು ಸಂಹಾರ ಕರ್ತೃವಾಗಿ ಆ ಗುಣವನ್ನ ಲೋಕದ ಹಿತಕ್ಕಾಗಿ ಬಳಸಿಕೊಳ್ಳುವವ. ಅಂತಹ ಚತುರ್ಮುಖನಿಂದ ಹುಟ್ಟಿ ಬಂದ ಮೇಲೆ ಚತುರ್ಮುಖ ಯಾರಿಂದ ಹುಟ್ಟಿ ಬಂದೋ ಅವನು ತಾತ ಆಗ್ತಾನೆ. ಅದರಿಂದಾಗಿ ಶಂಕರಸ್ಯ ಪಿತಾಮಹಂ, ಶಂಕರನಿಗೆ ಪಿತಾಮಹನೆನಿಸಿದಂತಹ ಭಗವಂತನನ್ನು ಶ್ರೀಯ ಪತಿಂ, ಶ್ರೀ ಎನಿಸಿದಂತಹ ಲಕುಮಿಗೆ ಪತಿಂ ಅಜಂ, ಇದು ಯಾವತ್ತು ನಿತ್ಯ ಪತಿ, ಯಾವಾಗ್ಲೂ ಒಂದೊಂದು ಬಾರಿ ಅಲ್ಲ. ಅಷ್ಟಮಹಿಷಿಯರಲ್ಲಿ ಷಣ್ಮಹಿಷಿಯರು ಅಂತ ಯಾರಿದ್ದಾರೋ ಅವರು ಭಗವಂತನನ್ನ ಪತಿ ಅನ್ನುವ ಹೆಸರಿನಿಂದ ಉಪಾಸನೆ ಮಾಡ್ತಾರೆ. ನೇರವಾಗಿ ಪತಿ ಅನ್ನೋದು ಕೇವಲ ಅವತಾರ ಈ ಅವತಾರದ ಕಾಲದಲ್ಲಿ ಹೊರತುಪಡಿಸಿ ಉಳಿದಂತೆ ಅಲ್ಲ. ಆದ್ರೆ ಲಕ್ಷ್ಮೀದೇವಿ ನಿತ್ಯಂ ಶ್ರೇಯಃ ಪತಿಂ, ನಿತ್ಯವೂ ಕೂಡ ತನಗೆ ಗಂಡ, ತನ್ನ ಸಂಪತ್ತಿಗೆ ಒಡೆಯ, ತನ್ನ ಕಾಂತಿಗೆ ಬಲ ತಂದವ ಅಂತ ಉಪಾಸಿಸ್ತಾಳೆ. ನಿತ್ಯಂ ಇಂದ್ರಾದಿ ಪ್ರಪಿತಾಮಹಂ, ಇಂದ್ರ, ವರುಣ, ಅಗ್ನಿ ಮೊದಲಾದ ದೇವತೆಗಳಿಗೆ ಪ್ರಪಿತಾಮಹನೆನಿಸಿ, ಯಾಕೆಂದ್ರೆ ಪಂಚಮುಖನ ಮಡಿಲಲ್ಲಿ ಹುಟ್ಟಿದವರು ಇಂದ್ರಾದಿ ದೇವತೆಗಳು. ಆದ್ರಿಂದಾಗಿ ಇಂದ್ರಾದಿ ದೇವತೆಗಳ ತಂದೆ ಶಂಕರ, ಶಂಕರನ ತಂದೆ ಚತುರ್ಮುಖ, ಚತುರ್ಮುಖನ ತಂದೆ ಸಹಸ್ರಮುಖ. ಹೀಗಾಗಿ ಸ್ಕಂದ ಮೊದಲಾದ ಷಣ್ಮುಖನಿಗೆ ಪಂಚಮುಖದೇ ತಂದೆ, ಪಂಚಮುಖನಿಗೆ ಚತುರ್ಮುಖ ತಂದೆ, ಚತುರ್ಮುಖನಿಗೆ ಸಹಸ್ರಮುಖ ತಂದೆ. ಹೀಗಾಗಿ ಇಂದ್ರಾದಿ ಸಕಲ ದೇವತೆಗಳಿಗೆ ಇಂದ್ರಾದಿಗಳನ್ನು ಕೂಡ ಮುನ್ನಡೆಸಬಲ್ಲ ಸೇನೆಯ ಆಧಿಪತ್ಯವನ್ನು ಹೊಂದಿದ ಸ್ಕಂದನಿಗೆ ಪ್ರಪಿತಾಮಹನೆನಿಸಿದ ಪರಮಾತ್ಮನನ್ನ ಒಂದೇ, ನಿತ್ಯಂ ಒಂದೇ. ಇಲ್ಲಿ ಈ ಪದ್ಯದಲ್ಲಿ ಇನ್ನೊಂದು ಮುಖ್ಯ ಸಂಗತಿಯನ್ನು ಹೇಳಲಿಕ್ಕೆ ಹೊರಟದ್ದು, ಚತುರ್ಮುಖ ಭಗವಂತನನ್ನು ಯಾವತ್ತೂ ಕೂಡ ಪಿತಾ ಅನ್ನುವ ಶಬ್ದದಿಂದ ಉಪಾಸನೆ ಮಾಡ್ತಾನೆ. ಆದ್ರಿಂದಾಗಿ ಅವನು ಲೋಕಪಿತಾ ಅಂತ ಅನಿಸಿಕೊಂಡ.
ಇನ್ನು ಶಂಕರ ಪರಮಾತ್ಮನನ್ನ ಪ್ರಪಿತಾಮಹ ಪಿತಾಮಹ ಅಂತ ಚಿಂತನೆ ಮಾಡ್ತಾನೆ. ಅದರಿಂದಾಗಿ ಚತುರ್ಮುಖನ ಹಾಗೆ ಪಂಚಮುಖನಾದಂತಹ ರುದ್ರದೇವನೂ ಕೂಡ ಪಂಚ ಪ್ರ ಪಂಚ ಪ್ರಪಂಚಕ್ಕೆ ಬೀಜ ಹಾಕಿದವನು. ತಮೋಗುಣದ ಪ್ರಭಾವದಿಂದ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶ, ಅದಕ್ಕೆ ಬೇಕಾದ ಶಬ್ದ, ಸ್ಪರ್ಶ, ರೂಪ, ರಸಗಂಧ, ಅದವನ್ ಅದನ್ನ ಪರಿಗ್ರಹಿಸುವಂತಹ ಕಣ್ಣು, ಮೂಗು, ಬಾಯಿ, ನಾಲಿಗೆ, ಚರ್ಮ, ಅದರಂತೆ ಆ ಕಾರ್ಯಕ್ಕೆ ಸಪೋರ್ಟ್ ಮಾಡುವಂತಹ ವಾಕ್ಪಾಣಿ, ಪಾದಪಾಯಿ, ಉಪಸ್ಥ, ಇದನ್ನ ನಿರ್ವಹಣೆ ಮಾಡ್ಲಿಕ್ಕೋಸ್ಕರ ಜಗತ್ತಿನೆಲ್ಲೆಡೆ ಪ್ರಾಣ, ಅಪಾನ, ವ್ಯಾನೋದಾನ, ಸಮಾನ ಅಂತ ಅನ್ನುವ ಪ್ರಾಣನ ಮಕ್ಕಳ ಇರುವ ಹಾಗೆ ಶಂಕರನ ಐದು ಜನ ಮಕ್ಕಳಿದ್ದಾರೆ. ಅವರಿಗೂ ಪಿತಾಮಹ ನೆನೆಸಿ ಇಡೀ ಜಗತ್ತಿನ ಕಾರ್ಯವನ್ನ ಪಂಚ ಶಬ್ದದಿಂದ ಶಂ ಕರೋತಿ. ಶಂ ಅಂದ್ರೆ ಮಂಗಳ. ಈ ಸೃಷ್ಟಿಯ ಸರಿಯಾದ ವ್ಯವಸ್ಥೆಯಲ್ಲಿ ಚತುರ್ಮುಖನಿಗೆ ಸಹಾಯಕನಾಗಿ ಆರಂಭದಲ್ಲಿ ನಿಂತವನು ಆದ್ರಿಂದಾಗಿ ಶಂಕರ ಪರಮಾತ್ಮನನ್ನ ಪ್ರಪಿ ಪಿತಾಮಹ ಅಂತ ಉಪಾಸನೆ ಮಾಡ್ತಾನೆ. ಚತುರ್ಮುಖನನ್ನ ಪಿತಾ ಅಂತ ಚಿಂತಿಸಿದ್ರೆ ಪರಮಾತ್ಮನನ್ನ ಪಿತಾಮಹ ಅಂತ ಚಿಂತಿಸ್ತಾನೆ. ಲಕ್ಷ್ಮೀದೇವಿ ಪರಮಾತ್ಮನನ್ನೇನು ಅಂತ ಚಿಂತಿಸ್ತಾಳೆ? ಶ್ರೇಯಃ ಪತಿಂ ಅಂತ ಹೇಳುವಾಗ ಪತಿಂ ಪಾತೀತಿ ಪತಿ. ವಸ್ತುತಃ ಪಿತಾ ಮತ್ತು ಪತಿ ಎರಡೂ ಒಂದೇ ಅರ್ಥದ ಶಬ್ದಗಳು. ಎರಡಕ್ಕೂ ಪಾತೀತಿ ಪಿತಾ, ಪಾತೀತಿ ಪತಿ. ಆರಂಭದಲ್ಲಿ ತುಂಬಾ ರಕ್ಷಣೆ ಮಾಡಿ ಕೊನೆಗೆ ಇನ್ನೊಬ್ಬರಿಗೆ ಒಪ್ಪಿಸ್ತಾನೆ ಅಥವಾ ಇನ್ನು ಅವರ ಜವಾಬ್ದಾರಿಗೆ ಅವ್ರನ್ನೇ ಬಿಡ್ತಾನೆ. ಅದರಿಂದಾಗಿ ತಂದೆ ಪಿತಾ, ಅದಾಗಿ ಆರಂಭದಲ್ಲಿ ಪಿ, ಆಮೇಲೆ ತಾ. ಪತಿ ಆರಂಭದಲ್ಲಿ ಏನು ಹೊಣೆ ಹೊರದೆ ತನ್ನ ಜೀವನದ ಅರ್ಧ ಭಾಗದಲ್ಲಿ ಬಂದ ನಂತರ ಆ ಎಲ್ಲ ವ್ಯಕ್ತಿಗಳ ಬದುಕಿಗೆ ರಕ್ಷಣೆಯನ್ನು ನೀಡುತ್ತಾನೆ. ಅದರಿಂದಾಗಿ ಅವನು ಪತಿ. ಆರಂಭದಲ್ಲಿ ಪ, ಆಮೇಲೆ ತಿ. ತಿ ಅನ್ನೋದು ಅತಿಶಯ, ಅತ್ಯಂತ ಹೆಚ್ಚು ಪಾಲಕ ಶಕ್ತಿಯಾಗಿ ಭಗವಂತ ನೆಲೆಸಿದ್ದಾನೆ ಅನ್ನುವ ಈ ಕಾರಣಕ್ಕಾಗಿ ಅವಳು ಪರಮಾತ್ಮನನ್ನ ಪತಿ ಅಂತ ಚಿಂತಿಸ್ತಾಳೆ. ಪರಮಾತ್ಮನ ಒಡನಾಟ ಅಂತ ಅನ್ನೋದು ನಮ್ಗೆ ಲೋಕದಲ್ಲಿ ಈಗ ಅರ್ಥ ಆಗ್ಲಿಕ್ಕೆ ಆ ಶಬ್ದವನ್ನು ಪತಿ ಅಂತ ಬಳಸಿದ್ದು. ಸರ್ವಾತ್ಮನ ಲಕ್ಷ್ಮೀ ಅಕ್ಷೀರ ದೀಕ್ಷಾ ಗಣಯಿತು ಮನುಪಕ್ರಾಂತ ಸಂವಿದ್ ಗುಣಾನ ಆನಂತ್ಯಾನಿ ಸ್ವಭರ್ತು ಪದ ಕಮಲ ಕನಿಷ್ಠಾಂಗುಲಿ ಸನ್ನಖಸ್ಯ ಪಶ್ಯಂತಿ ಸಂತತಂ ಸಾ ನವ ನವ ಸುವಿಶೇಷೋನ್ಮುಖ ಸುವಿಶೇಷೋಪಲಂಭೇನ ತತ್ತತ್. ಆಯಾ ಗುಣಗಳನ್ನ ಭಗವಂತನ ಪಾದದ ತುದಿಯ ಬೆರಳಿನ ಉಗುರಿನ ಕೊನೆಯ ಗುಣಗಳ ಮೊತ್ತವನ್ನ ಒಂದು ದಿನವೂ ಕ್ಷೀಣವಾಗದ ದೀಕ್ಷೆಯನ್ನ ತೊಟ್ಟು ಭಗವಂತನಲ್ಲಿ ತನ್ನನ್ನ ಒಪ್ಪಿಸಿಕೊಂಡು ಅವನ ಗುಣಗಳ ಲೆಕ್ಕವನ್ನ ಮಾಡುವಲ್ಲಿ ಇನ್ನೂ ಕೂಡ ಅವಳು ಕೊನೆಯನ್ನು ಮುಟ್ಟಿಲ್ಲ. ಅಂತಹ ಲಕ್ಷ್ಮಿ ಪರಮಾತ್ಮನನ್ನ ಪತಿ ಅನ್ನುವ ರೂಪದಿಂದ ಚಿಂತಿಸ್ತಾಳೆ. ಅಜಂ, ಅವಳು ಅಜ. ಅಜಾಮೇಕಾಂ ಲೋಹಿತ ಶುಕ್ಲ ಕೃಷ್ಣಾಂ. ಒಂದು ಕುರಿ ಆಡಿನ ಬೆನ್ನಟ್ಟಿ ಹೋಗ್ತಾ ಇದೆ. ಅದರ ಹಿಂದೆ ಅನೇಕ ಕುರಿಗಳು ಹೀಗೆ ಇದೆ. ಆದ್ರೆ ಆ ಆಡು ತನ್ನ ಮುಂದೆ ಇರುವ ಮತ್ತೊಂದು ಕುರಿಯನ್ನ ಬೆನ್ನಟ್ಟಿಕೊಂಡು ಹೋಗ್ತಾ ಇದೆ. ಈ ಕುರಿ ಪ್ರಕೃತಿ ಎನ್ನುವಂತಹ ಆಡು ಲೋಕದ ಜೀವ ಎನ್ನುವ ಕುರಿಗೆ ಯಾವತ್ತಿಗೂ ಬೆನ್ನೇ ಕಾಣಿಸ್ತಾ ಇರುತ್ತೆ. ಅದು ಕೆಂಪು, ಬಿಳಿ, ಕಪ್ಪು ಅನ್ನುವ ಮೂರು ಗುಣಗಳ ಪ್ರಭಾವದಿಂದ ಕೂಡಿದ ಆಡು. ಆ ಆಡಿನ ಬೆನ್ನ ಹಿಂದೆ ಉಳಿದ ಕುರಿಗಳೆಲ್ಲ ಮೆದೆ ಮೆದೆಯಾಗಿ ರಾಶಿ ರಾಶಿಯಾಗಿ ಓಡ್ತಾ ಇರ್ತವೆ. ಅದು ತಿರುಗುದೇ ಇಲ್ಲ ಈ ಕಡೆಗೆ. ಆದ್ರೆ ಅದು ತನ್ನ ಪತಿಯತ್ತ ತಿರುಗಿಕೊಂಡು ತನ್ನನ್ನ ಅಜ ಅನ್ನುವ ಶಬ್ದದಿಂದ ಲೋಕಕ್ಕೆ ಪರಿಚಯ ಆಗುವಂತೆ ಮಾಡಿದ್ದಕ್ಕಾಗಿ ಅವನನ್ನ ಅಜ ಅಂತ ಅದು ಚಿಂತಿಸುತ್ತೆ. ಅಜ ಅಂತಂದ್ರೆ ನಜಾಯತೆ, ಎಂದು ಹುಟ್ಟದವನವನು. ಇವಳು ಕೂಡ ಎಂದು ಹುಟ್ಟದವಳು, ಇವಳು ಕೂಡ ನಿತ್ಯ ಮುಕ್ತಳಾದ್ರಿಂದಾಗಿ ಇವಳು ಅಜ. ಅಸ್ಮಾತ್ ಜಾಯತೆ, ಇವಳಿಂದಾಗಿ ಇಡೀ ಜಗತ್ತಿನ ಎಲ್ಲ ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷ ಯಸ್ಯಾಹ ಅಪಾಂಗಲವ ಮಾತ್ರದ ಊರ್ಜಿತ ಸಾ ಶ್ರೀ ಯತ್ಕಟಾಕ್ಷ ಬಲವತಿ ಅಜಿತಂ ನಮಾಮಿ ಅಂತ ಅವಳ ಸೃಷ್ಟಿಯ ಪ್ರಕ್ರಿಯೆಯ ಮಹತ್ವವನ್ನ ಆಚಾರ್ಯರು ಶ್ರೀಸ್ತುತಿಯನ್ನ ಮಾಡುವ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಅದರಿಂದಾಗಿ ಅವಳು ಅಜಂ, ಅವಳು ಅಜಾ, ಆದ್ರಿಂದ ಅವನನ್ನ ಅಜಂ ಅಂತ ಚಿಂತಿಸ್ತಾಳೆ. ಇದು ನಿತ್ಯ ಚಿಂತನೆ ಅವಳದ್ದು. ಇನ್ನು ಇಂದ್ರಾದಿ ದೇವತೆಗಳು ಭಗವಂತನನ್ನ ಪ್ರಪಿತಾಮಹ ಅಂತ ಉಪಾಸನೆ ಮಾಡ್ತಾರೆ. ನಾವು ಚತುರ್ಮುಖ ಪಿತಾ ಅಂತ, ಶಂಕರ ಪ್ರಪಿತಾ ಪಿತಾಮಹ ಅಂತ, ದೇವತೆಗಳು ಪ್ರಪಿತಾಮಹ ಅಂತ, ಲಕ್ಷ್ಮಿ ಪತಿ ಅಂತ ನಾರಾಯಣನನ್ನು ಉಪಾಸಿಸ್ತಾರೆ. ಅಂತಹ ಎಲ್ಲರಿಗೂ ಆಯಾ ರೂಪದಿಂದ ಉಪಾಸನೆಗೆ ಸಿಗುವಂತಹ ಭಗವಂತನನ್ನು ಒಂದೇ ವಂದಿಸುತ್ತೇನೆ, ನಮಸ್ಕರಿಸಿ ಆ ಮೂಲಕ ನಮ್ಮ ಎಲ್ಲ ಸ್ಥಾನಗಳಲ್ಲೂ, ಅಂದ್ರೆ ನಮಗೆ ತಂದೆಯಾಗಿ ಭಗವಂತ ತಂದೆಯಲ್ಲಿ ನಿಂತು ಪೋಷಣೆ ಮಾಡುತ್ತಾನೆ, ಅಜ್ಜನಾಗಿ ಅಜ್ಜನಲ್ಲಿ ನಿಂತು ಪೋಷಣೆ ಮಾಡುತ್ತಾನೆ, ಪಾಲಕನಾಗಿ ತಂದೆಯಲ್ಲಿಯೋ ಅಥವಾ ಪತಿಯಲ್ಲಿಯೋ ಅವರವರಿಗೆ ಯಾವ ಯಾವ ಸ್ಥಾನದಿಂದ ಪಾಲಕನಾಗಿ ಭಗವಂತ ಒದಗ್ತಾನೋ ಆ ಮೂಲಕ ಎಲ್ಲ ಸ್ಥಾನದಿಂದಲೂ ಕೂಡ ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ಆಯಾ ವ್ಯಕ್ತಿಗಳಲ್ಲಿ ಭಗವಂತ ಅವರಿಂದ ಒದಗಬೇಕಾದ ಸುಖಗಳನ್ನ, ಅವರಿಂದ ಆಗಬೇಕಾದಂತಹ ಜೀವನದ ಕರ್ಮಗಳನ್ನ ನಡೆಸ್ತಾ ಹೋಗ್ತಾನೆ. ಅದರಿಂದಾಗಿ ಅವನನ್ನ ಎಲ್ಲ ಪದಗಳಿಂದಲೂ ಕೂಡ ಅನುಸಂಧಾನ ಮಾಡಬೇಕು ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಮತ್ತೆ ನಾಳೆ ಮುಂದಿನ ಈ ಮಾತುಗಳ ಚಿಂತನೆಗೆ ಜೊತೆಯಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.